Kilarlahalli sir ಅವರು ನಮ್ಮ ಶಾಲೆಗೆ ಬಂದ್ಬಿಟ್ಟು ಮಕ್ಕಳಿಗೆ ನೈತಿಕ ಶಿಕ್ಷಣ ಜಾಗೃತಿ ಅಭಿಯಾನದಲ್ಲಿ ನಮ್ಮೊಂದಿಗೆ ಕಾರ್ಯಕ್ರಮವನ್ನು ಹಂಚಿಕೊಂಡ್ರು. Naveen kilarlahalli sir ಅವ್ರ ಬಗ್ಗೆ ಜಾದೂಗಾರರಾಗಿ ನನ್ನ ಪರಿಚಯ ಆಗಿದ್ದು ಮೊಟ್ಟ ಮೊದಲಿಗೆ. ಆಮೇಲೆ ಒಬ್ಬ ವರದಿಗಾರರಾಗಿ ಮತ್ತೆ ಇತರೆ ಒಂದು ವಿವಿಧ ಅನೇಕ ಕಾರ್ಯಕ್ರಮಗಳಲ್ಲಿ ಇವ್ರನ್ನ ನಾನು ಭೇಟಿಯಾಗಿದ್ದೆ. ಆದರೆ ಮೋಟಿವೇಶನಲ್ ಸ್ಪೀಕರ್ ಆಗಿ ಇವತ್ತೇ ಫಸ್ಟ್ ದಿನ ನಾನು ನೋಡಿದ್ದು. ಹಲವಾರು ವಿಡಿಯೋಗಳು ನೋಡಿದ್ದೆ. ಬಟ್ ಈ ದಿನ ನಮ್ಮ ಶಾಲೆಗೆ ಬಂದ್ಬಿಟ್ಟು ನಮ್ಮ ಮಕ್ಕಳ ಬಗ್ಗೆ ಮತ್ತೆ ತಂದೆ ತಾಯಿಗಳು ಮತ್ತೆ ಗುರುಗಳ ಬಗ್ಗೆ ತುಂಬಾ ಅತ್ಯದ್ಭುತವಾಗಿ ವಿವರಣೆ ಕೊಟ್ಟಿದ್ದಾರೆ. ತಂದೆ ತಾಯಿಗಳ ಶ್ರಮ ಏನಿರುತ್ತೆ, ಗುರುಗಳ ಶ್ರಮ ಏನಿರುತ್ತೆ ಮಕ್ಕಳ ಅಭಿವೃದ್ಧಿಯಲ್ಲಿ ಅಂತಕ್ಕಂಥ ವಿಚಾರವನ್ನ ಮಕ್ಕಳಿಗೆ ತುಂಬಾ ಎಮೋಷನಲ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ಅವರ ಮಕ್ಕಳಿಗೆ ಆ ಮನಸ್ಸಿಗೆ ಮುಟ್ಟುವ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದು Naveen kilarlahalli sir ಅವರು ಒಂದು ಕ್ಲಾಸ್ ಕೊಟ್ಟಾಗ ಆ ಮಕ್ಕಳ ಭಾವನೆಗಳು, ತಂದೆ ತಾಯಿಗಳು ಮತ್ತೆ ಗುರುಗಳು ನಮಗೋಸ್ಕರ ಎಷ್ಟು ಶ್ರಮ ಪಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಅವರ ಕಣ್ಣೀರಿನ ಮೂಲಕ ನಾನು ನೋಡಿದೆ. ಬಹುಶಃ ಅಳದಲ್ಲೇ ಇರ್ತಕ್ಕಂಥ ಮಗುನೇ ಇರಲಿಲ್ಲ. ಯಾಕೆ ಅಂತಂದ್ರೆ ಇಷ್ಟು ದಿವಸ ನೋಡ್ತಾ ಇದ್ರು ಅವರು ತಂದೆ ತಾಯಿಗಳು ನಮಗೋಸ್ಕರ ಏನ್ ಶ್ರಮ ಪಡ್ತಾರೆ, ಗುರುಗಳು ಏನ್ ಹೇಳ್ತಾ ಇದ್ದಾರೆ ಅಂತ. ಆದ್ರೆ ಅವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ. ಆದ್ರೆ ಅವರ ಮನಸ್ಸಿಗೆ ಮುಟ್ಟುವ ರೀತಿಯಲ್ಲಿ ಇವರು ಹೇಳಿದಾಗ, Naveen kilarlahalli sir ಅವರು ಹೇಳಿದಾಗ ಆ ಮಕ್ಕಳ ಭಾವನೆ ಅಂತಕ್ಕಂಥದ್ದು ಎಷ್ಟು ಕಷ್ಟಪಡ್ತಾ ಇದ್ದಾರೆ, ನಿಜ ಅಲ್ವಾ, ನಾವು ಇಷ್ಟು ದಿವಸ ಗಮನಿಸ್ಲಿಲ್ವಲ್ವಾ ಅಂತಕ್ಕಂತಹ ಭಾವನೆಗಳು ಅವರ ಕಣ್ಣೀರಿನ ರೂಪದಲ್ಲಿ ಹೊರಗಡೆ ಬರ್ತಾ ಇದ್ವು. ನಾನು ಪ್ರತಿಯೊಂದು ಮಗುನ ಗಮನಿಸ್ತಾ ಇದ್ದೆ. ಬಹುಶಃ ನಮ್ಮ ಮಕ್ಕಳಿಗೆ ಇಷ್ಟೊಂದು ಸಂವೇದನೆ ಇದೆ ಅಂತಕ್ಕಂಥ ವಿಷಯ ನಾನು 3 ವರ್ಷಗಳಿಂದ ಈ ಪಾಠ ಮಾಡ್ತಿದ್ರು ನನ್ಗೆ ಅರ್ಥ ಆಗಿರ್ಲಿಲ್ಲ. ಇವತ್ತು ನನ್ಗೆ ಅರ್ಥ ಆಯ್ತು, ಪ್ರತಿಯೊಂದು ಕಲ್ಲಲ್ಲೂ ಒಂದು ಶಿಲೆ ಇರುತ್ತೆ ಅಂತ ಹೇಳ್ಬಿಟ್ಟು. ಯಾಕೆಂತಂದ್ರೆ ಅನೇಕ ಜನ ಮಕ್ಕಳನ್ನ ಇವಳಿಗೆ ಏನು ಗೊತ್ತಾಗಲ್ಲ ಬಿಡು ಅಂತ ಹೇಳಿ ಅನ್ಕೋತಿದ್ವಿ. ಅಂತ ಮಕ್ಕಳು ಸಮೇತ ಅವರ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದ್ರು ಕಣ್ಣೀರಿನ ಮೂಲಕ. ಅದನ್ನ ನೋಡಿ ಕೊನೆಗೆ ನಾನು ಅಳಲ್ಲ, ನಾನು ಸಾಮಾನ್ಯ ಅನ್ಕೊಂಡಿದ್ದೆ, ಕೊನೆಗೆ ನಾನು ಸಮೇತ ಕಣ್ಣಲ್ಲಿ ನೀರಾಕ್ಲೇಬೇಕಾಯ್ತು. ಚಂದನ ಮತ್ತೆ ನಮ್ಮ ಮಧು ಮತ್ತೆ ಅನುಷ ಮತ್ತೆ ಇವನು ಹರ್ಷಿತ್, ನಾನು ಯಾವತ್ತೂ ಅವನ್ನ ಒಂಥರ ಏನು ಒರಟು ಸ್ವಭಾವದ ಹುಡುಗ ಅಂತ ಹೇಳಿ ಅನ್ಕೊಂಡಿದ್ದೆ. ಅವನು ಸಮೇತ ಅಂದ್ರೆ ಕಲ್ಲು ಸಮೇತ ಕರಗ್ತಕ್ಕಂತಹ ರೀತಿಯಲ್ಲಿ Naveen kilarlahalli ಅವರ ಸರ್ ಅವರ ಸ್ಪೀಚ್ ಇತ್ತು. ಯಾಕಂತಂದ್ರೆ ನಮ್ಮ ಹರ್ಷಿತ್ ಕಣ್ಣಲ್ಲಿ ನೀರಾಗ್ತಾನೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ಅಂತ ಹರ್ಷಿತ್ ಕಣ್ಣಲ್ಲೂ ಸಮೇತ ನೀರು ಬಂದಿದ್ದು ನೋಡಿ ನನಗೂ ಕಣ್ಣಲ್ಲಿ ನೀರು ಬಂತು. ಅಂತಂದ್ರೆ ಮಕ್ಕಳ ಭಾವನೆಗಳನ್ನ ಅಷ್ಟು ಸೂಕ್ಷ್ಮವಾಗಿ ನಮ್ಮ Naveen kilarlahalli sir ಅವರು ಮುಟ್ಟಿದ್ದಾರೆ. ಈ ಆ ಮನಸ್ಸನ್ನ ಯಾವ ತರ ನಿಗ್ರಹಿಸ್ಕೋಬೇಕು ಮತ್ತೆ ನಿಮ್ಮನ್ನ ನೀವು ಯಾವ ತರ ರಕ್ಷಿಸ್ಕೋಬೇಕು ಸಮಾಜದಲ್ಲಿ ಅನ್ನೋದನ್ನೆಲ್ಲ ತುಂಬಾ ಅತ್ಯದ್ಭುತವಾಗಿ ವಿವರ ಕೊಟ್ಟಿದ್ದಾರೆ. ಅಂತಹ Naveen kilarlahalli sir ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ.